ಲವೀರ, ಇವನು ಈ ಕಲಿಯುಗದ ಕಪಟ ನಾಟಕದ ಸೂತ್ರಧಾರಿ ಖದರ್ ಕರ್ನಾಟಕ ಕದರ್ ಕರ್ನಾಟಕ. ಲಾವಣ್ಯ, ಈಗ ಸಮಯವೆಷ್ಟು? ಬೆಳಗಿನ ಐದು. ಲಾವಣ್ಯ, ಈಗ ಸಮಯವೆಷ್ಟು? ಬೆಳಗಿನ ಐದು ನಲವತ್ತೈದು ನಿಮಿಷ. ಸೂರ್ಯೋದಯವಾಗಲತ್ತಿದೆ.
ಹಾ, ಅದಕ್ಕೋಸ್ಕರ ಅಂತಾನೆ ಎಲ್ಲ ಕಾಗದ ಪತ್ರ ಆಭರಣವನ್ನು ಆ ಬ್ಯಾಗ್ನಲ್ಲಿ ಇಟ್ಟಿದ್ದೇನೆ.
ನೋಡು ಬಾ ಇಲ್ಲಿ ಕಿಟಕಿಯಿಂದ ಆಚೆ ರವಿ ಹೇಗೆ ಕೆನ್ನಾಲಿಗೆಯನ್ನು ಚಾಚುತ್ತೀಯನು.
ಎಷ್ಟು ರಮಣೀಯಾಗಿ ಕಾಣ್ತಾ ಇದ್ದೇನೆ ನೋಡಿ. ಅದರಂತೆ ಈ ಕತ್ತಲೆಯನ್ನು ಓಡಿಸಿ ಬೆಳದಿಂಗಳನ್ನು ನೀಡಲು ಆ ಸೂರ್ಯ ಎಷ್ಟೊಂದು ಅವಸರದಿಂದ ಬರ್ತಾ ಇದ್ದಾನೆ.
ಎಳೆ ಎಳೆ ಬಿಸಿಲಿನಲ್ಲಿ ಅರಳಿದ ಕುಸುಮದ ರಸ ಹೀರಲು, ರಸಿಕ ಭ್ರಮರಕ್ಕೆ ಅನುವು ಮಾಡಿಕೊಡಲು ಅವಸರದಿಂದ ಬರುತ್ತಾನೆ. ಈ ರಸಿಕನಿಗೆ ನೀನೊಂದು ಅನುವು ಮಾಡಿಕೊಡಲು ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿರುವೆ.
ಹಾಗೇನಿಲ್ಲ ರಾಜ, ಪ್ರತಿ ಹೆಜ್ಜೆ ಹೆಜ್ಜೆಗೂ ನಾನ್ ನಿಮ್ ಜೊತೆಯಲ್ಲೇ ಇರ್ತೀನಿ. ಹಾ, ನಮ್ಮ ಯಜಮಾನ್ರು ಬರುವ ವೇಳೆ ಆಯ್ತು, ಬನ್ನಿ ನಾವಿಲ್ಲಿಂದ ಹೊರಟೋಗೋಣ.
ಹಾ ನನ್ನ ಚಿನ್ನ, ಹೋಗುವ ಮೊದಲೊಂದು ಇಂಪಾದ ಗೀತೆಯನ್ನು ಹಾಡು ನನ್ನ ಚಿನ್ನ.
ಹೌದಾ? ಆಯ್ತಾಡ್ರಿ, ಆಡೋಣ್ರಿ.
ಸಾಗರಿಯೇ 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 ಸುಂದರಿಗೋ ಸುಂದರಿಯೇ, ಆ ಹೃದಯ ಪ್ರೇಮಿಸಿ ಬರಿದಾಯ್ತು, ಆ ಮನಸ್ಸು ಪಿಲ್ಲಂಗ ಬರಿದಾಯ್ತು. ಲವಿ ಲವಿ ಒಂದಾರಿ, ಲವಿ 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 ಒಂದಾರಿ. ಸಾಗರಿಯೇ ಸಾಗರಿಯೇ ಸುಂದರಿಗೋ ಸುಂದರಿಯೇ.
ನಿನ್ನ ಸ್ನೇಹ ಚಂದ, ನಿನ್ನ ದೃಶ್ಯ ಚಂದ, ನಿನ್ನ ನಗೆಯು ನನ್ನ ಬಲವೇ. ನನ್ನ ಕನಸನೆಲ್ಲ ನಿನ್ನ ಕಣ್ಣಿಗಿಟ್ಟು ಸೇತುವೆಯ ಮಾಡಿಬಿಟ್ಟೆ. ಮಗಳು ತಳಿ ಮುದ್ದಾಡು ತಳಿ ಮುದ್ದು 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 ಮಾಡಿ love you love you love you love you ಅಂತಾಳೆ, ಲವ್ you love you ಅಂತಾಳೆ. ಲಾ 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 ಲಾ.
ಹಾ, ಹೋಗೋಣವೇ?
ಬನ್ನಿ ಹೋಗೋಣ.
ಮನೋಹರ, ಏನು ನಿನ್ನ ಏಸಿ ಕೆಲಸ? ನನ್ನ ಹೆಂಡತಿಯಾಗಿ ಬಂದ ನಿನ್ನ ತಂಗಿಯೊಂದಿಗೆ ಈ ರೀತಿ ಅಸಹ್ಯ ವರ್ತನೆ? ತಂಗಿಯ ಮೇಲಿನ ಪ್ರೇಮವ ಅಥವಾ ಪ್ರೇಯಸಿ ಮಾಡಿಕೊಂಡ ಪ್ರೇಮವ?
ತಂಗಿಯ ಪ್ರೇಮ ಎಲ್ಲಿಂದ ಬರ್ತದೆ ಶಶಿಧರ? ಇದು ನಮ್ಮಿಬ್ಬರ ಪ್ರೇಮದ ಪ್ರೇಯಸಿಯ ಮೋಹ. ಇದೆಲ್ಲ ನನ್ನ ಆಸೆಯ ದಾಹ. ಕೋಪಿಸಿಕೊಳ್ಳಬೇಡ ಸಾಹೇಬ, ನೀನು ಒಳಗೆ ನಿಮಿತ್ತಕ್ಕೆ ಮಾತ್ರ ಗಂಡ.
ಹಾಗಾದರೆ ಇವಳು ನಿನ್ನ ತಂಗಿ ಅಲ್ಲವೇ?
ಅಲ್ಲ, ನನಗೆ ಸೂಳೆಯಾಗಿ ಪ್ರತಿ ಕ್ಷಣಕ್ಕೂ ಕಾಮದ ತೀರಿಸಲು ನಿಂತಿರುವ ನನ್ನ ಪಾಲಿನ ಪ್ರೇಯಸಿ, ನಿನ್ನ ರಕ್ತ ಹೀರಲು ಬಂದ ರಾಕ್ಷಸಿ.
ಮನೋಹರ, ನೀನೊಬ್ಬ ಮಹಾಮೋಸಗಾರ. ತಂಗಿ ಅಂದು ನನಗೆ ಸುಳ್ಳು ಹೇಳಿ ಈ ಹೇಜ ಹೆಣ್ಣನ್ನು ನನ್ನ ಕೈ ಹಿಡಿಸಿ ನನ್ನ ಗೌರವಕ್ಕೆ ಗೌರವಕ್ಕೆ ಅವಮಾನ ಮಾಡಿದರೆ ಮಗನೇ, ನಿನ್ನನ್ನು ನಾನು ಸುಮ್ಮನೆ ಬಿಡಲಾರೆ.
ನಿಲ್ಲಿಸ್ರಿ ನಿಮ್ಮ ಮಾತನ್ನು. ಏನೋ ಪೊಲೀಸ್ ಅಧಿಕಾರಿ ಅಂದ ಮಾತ್ರಕ್ಕೆ ಏನೋ ತಿಳಿಯದೆ ಶೂಟ್ ಮಾಡೋದು ಸರಿಯಲ್ಲ. ಅದು ಅಲ್ಲದೆ ಅವರನ್ನ ಪ್ರೀತಿ ಮಾಡಿದ್ದು ತಪ್ಪೇನಿಲ್ಲ. ತಿಳಿಯದೆ ನೀವು ನನ್ನ ಮದ್ವೆ ಮಾಡ್ಕೊಂಡ್ರಲ್ಲ, ಅದು ತಪ್ಪು.
ಲಾವಣ್ಯ, ನಿನ್ನಂತ ನಿನ್ನಂತ ಹೆಣ್ಣ ಕಾಮ ತುಂಬಿದ ಹೆಣ್ಣು ನಾನೆಂದು ತಿಳಿದಿಕ್ಕಿಲ್ಲ. ನಿನ್ನ ಮಾತನ್ನು ನಂಬಿ ದೇವರಂತ ನನ್ನ ಅಣ್ಣನನ್ನು ಮನೆಯಿಂದ ಹೊರಗಾಕಿದೆ. ವೀರನಿಗೆ ಕೊಡಬಾರದ ಶಿಕ್ಷೆಯನ್ನು ಕೊಟ್ಟೆ. ನಿರ್ಲಜ್ಜ ಹೆಣ್ಣ, ನೀನಿನ್ನ ಭೂಮಿ ಮೇಲೆ ಜೀವಂತ ಬದುಕಿರಬಾರದು. ಈಗಲೇ ಸಾಯಿಸುತ್ತೇನೆ.
ಲೇ ಶಶಿಧರ, ಯಾಕೆ ಚೀರಾಡಿ ಗಂಟೆ ಹಿಡಿದುಕೊಳ್ತೀಯೋ? ಡ್ರೆಸ್ ಮೇಲೆ ಡ್ಯೂಟಿಯಲ್ಲಿದ್ದಾಗ ಎತ್ತಬೇಕಾದ ಈ ನಿನ್ನ ಪಿಸ್ತೂಲ್ ಈಗ ಮನೆಯಲ್ಲಿದ್ದಾಗ, ಸಾದಾ ಸೀದಾ ಉಡುಪಿನಲ್ಲಿದ್ದಾಗ ಎತ್ತಿದರೆ ಎತ್ತಿದ ಆ ನಿನ್ನ ಕೈ ನೌಕರಿಯಿಂದಲೇ ಹೊರಗೆ ಹೋಗಿಬಿಡುತ್ತದೆ. ಹುಷಾರ್, ಪ್ಲೀಸ್ ಹಿಂದಕ್ಕೆ ಸರಿಯಿರಿ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನನ್ನ ಜಮೀನಿಂದ ನನ್ನ ಪಿಸ್ತೂಲ್ ಹೊರಗೆ ಬರ್ತದೆ. ಹುಷಾರ್.
ಮೊತ್ತಲೇ ಬಾಯಿನ ನಿಮ್ಮಂತ ಮೋಸ ವಂಚನೆ ಮಾಡೋಣ ಮಾಡೋಣ ಕಾಮಂದರನ್ನು ಸೆರೆ ಹಿಡಿದು ಒತ್ತು ಬುದ್ಧಿ ಕಲಿಸಲೆ ಅಧಿಕಾರ ಕೊಟ್ಟಿದೆ ನನಗೆ. ಅಂತದ್ರಲ್ಲ ಸ್ವಂತ ನನ್ನ ಮನೆಗೆ ಕಣ್ಣು ಹಾಕಿದ ನಿಮ್ಮಂತ ನೀಚ ಪ್ರೇಮಿಗಳನ್ನು ಒತ್ತೊತ್ತಿಗೆ ಜೀವದಿಂದ ಬಿಡಲಾರೆ.
ಬೇಡ ಇನ್ಸ್ಪೆಕ್ಟರ್, ಬೇಡ ಇನ್ಸ್ಪೆಕ್ಟರ್, ಸರಿ ಹಿಂದಕ್ಕೆ. ಇಲ್ಲ ಅಂದ್ರೆ ಈ ಲಾವಣ್ಯವನ್ನು ನಾನೇ ಕೊಂದು ಹಾಕುತ್ತೀನಿ. ಈ ಕೊಲೆ ಅಪವಾದವನ್ನು ನಿನ್ನ ಮೇಲೆ ಹೊರಿಸ್ತೇನೆ. ಅದಕ್ಕೆ ಬೇಡ, ಸರಿ ಹಿಂದಕ್ಕೆ. ನಿನ್ನನ್ನೇ ಜೈಲು ಕಂಬಿ ಎಣಿಸುವಂತೆ ಮಾಡ್ತೀನಿ. ಹುಷಾರ್.
ನಾನಂತೂ ನನ್ನ ಪ್ರಿಯಕನಿಗೋಸ್ಕರ ಸಾಯಲು ಸದಾ ಸಿದ್ಧಳಿರುವೆ. ಆದ್ರೆ ನಿನ್ನ ಅಧಿಕಾರ ಕಳೆದುಕೊಂಡು ನೀನು ಸಾಯ್ತೀಯ, ಸ್ವಲ್ಪ ಹುಷಾರಾಗಿರು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಿನ್ನ ಪಿಸ್ತೂಲು ಕೆಳಗಿಳಿಸ್ಬಿಡು ಅಂತ.
ಅಲ್ಲ ಹೇಸೆ ಹೆಣ್ಣೆ, ಪೊಲೀಸ್ ಅಧಿಕಾರಿಯಾದ ನನ್ನನ್ನು ಎದುರಿಸ್ತೀಯ? ನೀನು ಹೆಣ್ಣಲ್ಲ, ಕಾಮ ಪಿಶಾಚಿ. ಹೆಣ್ಣೆಂಬ ರೂಪದಲ್ಲಿ ಅವತರಿಸಿ ಬಂದ ಹೆಣ್ಣ ರಾಕ್ಷಸ ನೀನು. ಗಂಡನೆಂದರೆ ಸದಾ ನನ್ನ ದೇವರೆಂದು ಪೂಜಿಸುವ ಈ ಕಾಲದಲ್ಲಿ ತನ್ನನ ಗಂಡನ ಎದುರಿಗೆ ಮಿಂಡನಿಗಾಗಿ ಸತ್ತು ಹೋಗುವ ನಿನ್ನಂತ ಗರ್ತಿಗೇನು ಗೊತ್ತು ಗಂಡನ ಮೆಂಡನ ಗೌರವ. ನಿಮ್ಮಂತ ನೀಚ ನೀಚ ಪ್ರೇಮಿಗಳನ್ನು ಒತ್ತೊತ್ತಿಗೆ ಒತ್ತೊತ್ತಿಗೆ ಸಾಯಿಸಿ ಬಿಡಬೇಕು.
ನೋಡಿಗೋ.
ಹೌದಾ? ಹೌದಾ, ನೋಡು ಹಾಗಾದ್ರೆ.
ಅಲ್ಲ ಪಾಪಿ ನನ್ನ ಮಗನೇ, ಈಗ ನಿನ್ನ ಕೈಯಾರ ನೀನೇ ಕೊಂದು ಈಗ ನನ್ನಿಂದಲೇ ಕೈ ತಪ್ಪಿಸಿಕೊಂಡು ಹೋದಿಲ್ಲ. ನಿನ್ನನ್ನು ಹಿಡಿದು ನಿನ್ನ ರಕ್ತ ಹಿಡಿದೇ ಬಿಡಲಾರೆ. ನನ್ನ ನನ್ನಂತ ಕಣ್ಣಿಗೆ ಮಣ್ಣೆರಚಿದ ನಿನ್ನಂತ ಮೋಸ ನೀನು ಅದೆಷ್ಟು ಜನರಿಗೆ ಮೋಸ ಮಾಡಿರುವೆ. ನಿನ್ನಂತವರ ಸಂಘ ಮಾಡಿ ನನ್ನ ಅಧಿಕಾರಕ್ಕೆ ಕಪ್ಪು ಚುಕ್ಕಿಯನ್ನು ತಂದೆ. ನನ್ನ ರಕ್ತ ಸಂಬಂಧಿಕರನ್ನು ಕಳೆದುಕೊಂಡೆ. ನೀನು ನನ್ನನ್ನ ಕುರಿಗಾರ ಬೀರನಿಗೆ ಕೊಡಬಾರದ ಶಿಕ್ಷೆಯನ್ನು ಕೊಟ್ಟೆ. ಧರ್ಮರಾಜನ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ಎಂದು ಈ ಭೂಮಿ ಮೇಲೆ ಉಳಿಬೇಕಾದ್ರೆ ನಿನ್ನ ಎದೆ ರಕ್ತ ಕುಡಿದೇ ಬಿಡಲಾರೆ. ಬಂದ ತಡೆ ಅದಿಮ ಬಂದೆ.